ಕನ್ನಡದ ಪ್ರಸಿದ್ಧ ಕವಿ ಮತ್ತು ಲೇಖಕರುಗಳ ಅಂಕಿತನಾಮ ಅಥವಾ ಕಾವ್ಯನಾಮಗಳನ್ನು ಈ ಮುಂದಿನಂತೆ ಕಾಣಬಹುದಾಗಿದೆ. ಬಸವಣ್ಣನವರು ಕೂಡಲ ಸಂಗಮದೇವ, ಅಲ್ಲಮ ಪ್ರಭುದೇವರು ಗುಹೇಶ್ವರ, ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ, ಜೇಡರ ದಾಸಿಮಯ್ಯ ರಾಮನಾಥ, ಮುಕ್ತಾಯಕ್ಕ ಅಜಗಣ್ಣ ತಂದೆ, ಸಿದ್ದರಾಮಣ್ಣ ಕಪಿಲ ಸಿದ್ಧಮಲ್ಲಿಕಾರ್ಜುನ, ಅಂಬಿಗರ ಚೌಡಯ್ಯ ಅಂಬಿಗರ ಚೌಡಯ್ಯ, ಆಯ್ದಕ್ಕಿ ಲಕ್ಕಮ್ಮ ಅಮಲೇಶ್ವರಲಿಂಗ, ಪುರಂದರದಾಸರು ಪುರಂದರ ವಿಠಲ, ಕನಕದಾಸರು ಆದಿಕೇಶವ, ಗೋಪಾಲದಾಸರು ಗೋಪಾಲ ವಿಠಲ, ಶ್ರೀಪಾದರಾಯರು ರಂಗವಿಠಲ, ವಾದಿರಾಜರು ಹಯವದನ, ಜಗನ್ನಾಥದಾಸರು ಜಗನ್ನಾಥ ವಿಠಲ, ಹುಲಿಗೆರೆ ಸೋಮನಾಥ ಹರಹರ ಶ್ರೀ ಚನ್ನ ಸೋಮೇಶ್ವರ, ಸರ್ವಜ್ಞ ಸರ್ವಜ್ಞ, ಗದಗಿನ ನಾರಾಯಣಪ್ಪ ಕುಮಾರವ್ಯಾಸ, ತೊರೆಯ ನರಹರಿ ಕುಮಾರ ವಾಲ್ಮೀಕಿ, ಲಕ್ಷ್ಮೀನಾರಾಯಣಪ್ಪ ಮುದ್ದಣ್ಣ, ಪಂಜೆ ಮಂಗೇಶ್ವರರಾಯರು ಕವಿಶಿಷ್ಯ, ಸಕ್ಕರಿ ಬಾಳಾಚಾರ್ಯ ಗೋಪಾಲಾಚಾರ್ಯ ಶಾಂತಕವಿ, ಎ.ಎಸ್. ಸ್ವಾಮಿ ವೆಂಕಟಾದ್ರಿ ಅಯ್ಯರ್ ಸಂಸ, BM Srikantaiah Shri, AR. Krishnashastri Shripati, KV. Puttappa Kuvempu, Da Ra Bendre Ambikatanaya Datta, Alasangi Channamallappa Devanahalli Madhurachanna, Venkataramana Gundappa DVG, Masti Venkateshwara Iyengar Srinivasa, Vikru Gokak Vinayaka, Betagere Krishna Sharma Anandakanda, Aragam Lakshmanarao Hoysala, A.M. Sitaram Ananda, Ramshri Mugali Rasikaranga, Arakalagodu Narasimharaya ಕೃಷ್ಣರಾಯರು ಅನಕೃ, ಸುಬ್ಬರಾಯರು ತರಾಸು, ಭೀಮರಾವ್ ರಾಯಸಂ ಬೀಚಿ, ವೆಂಕಟಲಕ್ಷ್ಮಿ ಅನುಪಮ ನಿರಂಜನ, ಭಾಗೀರಥಿ ಅನಸೂಯ ತ್ರಿವೇಣಿ, ನರಸಿಂಗರಾಯರು ಪರ್ವತವಾಣಿ, ಶಿವರಾಯ ಕೊಳಕುಂದ ನಿರಂಜನ, ಆದ್ಯರಂಗಾಚಾರ್ಯ ಆರ್.ವಿ. ಜಾಗೀರ್ದಾರ್ ಶ್ರೀರಂಗ, ಪೋತಿ ನರಸಿಂಹಾಚಾರ್ ಪುತಿನ, ಜಿ.ಬಿ. ಜೋಶಿ ಜಡಭರತ, ಪೂರ್ಣಚಂದ್ರ ತೇಜಸ್ವಿ ಪೂಚಂತೆ, KS. Narasimhaswamy KSN, N. Mahadevaiah Devanur Mahadeva, MS. Prabhakara Kamarupi, they Javaregowda Dejegou, CP. Krishna Sharma CPK, Chandrashekhara Patil Champa, Ramegowda Raghav, Suja Narayana Shetty Sujana, Doddarangegowda Manuja.